ನಮಸ್ಕಾರ ಸ್ನೇಹಿತರೆ, ಕ್ರಿಕೆಟ್ ಪ್ರೇಮಿಗಳಿಗೆ ಸ್ವಾಗತ, shreya kannada ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಏಕದಿನ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಶತಕ ಬಾರಿಸಿದ ತಂಡ ಯಾವುದು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾವ ತಂಡ ತಮ್ಮ ಆಟಗಾರರು ಎಷ್ಟೆಷ್ಟು ಶತಕ ಹೊಡೆದಿದ್ದಾರೆ, ಅತಿ ಹೆಚ್ಚು ಶತಕ ಹೊಡೆದಂಥ ತಂಡ ಹಾಗೂ ಆಟಗಾರನನ್ನು ಹೇಳ್ತಿದ್ದೀನಿ. ನೋಡೋಣ ಬನ್ನಿ ಯಾರಂತ. ಕ್ರಿಕೆಟ್ ಒಂದು ಹೃದಯಸ್ಪರ್ಶಿ ಆಟ, ಖಂಡಿತ ಹೌದು ಫ್ರೆಂಡ್ಸ್. ಅಂಥ ತಂಡಗಳು ಇವೆ, ಯಾವಾಗಲೂ ಮೈದಾನದಲ್ಲಿ ಆಧಿಪತ್ಯ ವಿವರಿಸುತ್ತಿರುತ್ತೆ. ಈ ತಂಡದ ಆಟಗಾರರು ತಮ್ಮ ಶತಕಗಳ ಮೂಲಕವೇ ಆಟಗಾರರು ಮತ್ತು ಪ್ರೇಕ್ಷಕರನ್ನು ರೋಮಾಂಚನಗೊಳಿಸಿದ ಕ್ಷಣ ಅಂತೂ ನಮಗೆ ನಿಮಗೆ ಎಲ್ಲರಿಗೂ ಗೊತ್ತೇ ಇದೆ. ಆದರೆ ಅತಿ ಹೆಚ್ಚು ಶತಕ ಬಾರಿಸಿದ ತಂಡ ಯಾವುದು ಅಂತ ನಮ್ಗೆ ಇದುವರೆಗೂ ಗೊತ್ತೇ ಇಲ್ಲ. 53 ವರ್ಷ ಆಯಿತು ಕ್ರಿಕೆಟ್ಗೆ. ಅತಿ ಹೆಚ್ಚು ಶತಕ ಬಾರಿಸಿದ ತಂಡ ಆಸ್ಟ್ರೇಲಿಯಾನೋ, ಇಂಡಿಯಾನೋ, ವೆಸ್ಟ್ ಇಂಡೀಸೋ, ಸೌತ್ ಆಫ್ರಿಕಾನೋ, ಪಾಕಿಸ್ತಾನ ಯಾವುದು ಅಂತ ನಮಗಿನ್ನೂ ಗೊತ್ತೇ ಇಲ್ಲ. ಆದರೆ ನಿಮಗೆ ಇವತ್ತು ನಾನು ಈ ಮಾಹಿತಿಯಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ಮೊದಲೇ ನಾನು ಹಾಕಿದಂಥ ವೀಡಿಯೋ ಮೊದಲು ನಿಮಗೆ ಬರುತ್ತೆ. ಹಾಗೆ ಲೈಕ್ ಕೂಡ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೂಡ ಮಾಡಿ. ನಿಮಗೆ ಯಾವ ತಂಡ ಇಷ್ಟ ಅಂತ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಏಕದಿನ ಶುರುವಾಗಿ 53 ವರ್ಷ ಆದರೂ ಆಸ್ಟ್ರೇಲಿಯಾ ತಂಡ ಏಕದಿನ ಕ್ರಿಕೆಟ್ನಲ್ಲಿ ಅತ್ಯಂತ ತಂಡ ಯಶಸ್ವಿ ತಂಡ ಅಂತಲೇ ಗುರುತಿಸ್ಕೊಂಡಿದ್ದಂತೂ ಸತ್ಯ ಫ್ರೆಂಡ್ಸ್. 6 ವಿಶ್ವಕಪ್ ಗೆದ್ದಿರುವ ಏಕೈಕ ತಂಡ ಅಂದರೆ ಅದು ಆಸ್ಟ್ರೇಲಿಯಾ. ಆದರೆ ಇಂಗ್ಲೆಂಡ್ ಕ್ರಿಕೆಟ್ ಹುಟ್ಟು ಹಾಕಿದ್ದೇ ಇಂಗ್ಲೆಂಡ್ ತಂಡ ಆದರೂ ಆಸ್ಟ್ರೇಲಿಯಾ ಮಾತ್ರ 6 ಸಾರಿ ವಿಶ್ವಕಪ್ ಗೆದ್ದಂಥ ತಂಡ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಭಾರತಕ್ಕೆ ಮತ್ತು ಆಸ್ಟ್ರೇಲಿಯಾಕ್ಕೆ ಹೋಲಿಸಿದರೆ 1000 ಪಂದ್ಯಗಳನ್ನು ಆಡಿರುವ ವಿಶ್ವದ ಎರಡನೇ ತಂಡ ಅಂದರೆ ಅದು ಆಸ್ಟ್ರೇಲಿಯಾ ತಂಡ. ಗೆಲುವಿನ ಲೆಕ್ಕಾಚಾರದಲ್ಲಂತೂ ಭಾರತ 1058 ಪಂದ್ಯ ಆಡಿದರೆ ಆಸ್ಟ್ರೇಲಿಯಾ 1000 ಪಂದ್ಯಗಳನ್ನು ಆಡಿ ಭಾರತ 559 ಪಂದ್ಯದಲ್ಲಿ ಗೆಲುವು ಸಾಧಿಸಿದೆ. ಹಾಗೆ 445 ಪಂದ್ಯಗಳಲ್ಲಿ ಸೋತು ಆಸ್ಟ್ರೇಲಿಯಾ 1000 ಪಂದ್ಯಗಳಲ್ಲಿ 609 ಪಂದ್ಯ ಗೆದ್ದು 348 ಪಂದ್ಯ ಸೋತಿದೆ ಫ್ರೆಂಡ್ಸ್. ಹಾಗೆ 9 ಪಂದ್ಯ ಡ್ರಾ, ಟೈ ಹಾಗೂ 34 ಪಂದ್ಯ ಯಾವುದೇ ಫಲಿತಾಂಶ ಇಲ್ಲದೆ ಹೊರಗೆ ಬಂದಿದೆ. ಆದರೆ ವೈಯಕ್ತಿಕವಾಗಿ ಹೇಳಬೇಕಂದ್ರೆ ಭಾರತವನ್ನು ಬೀಟ್ ಮಾಡಲು ಯಾವ ತಂಡಕ್ಕೂ ಸಾಧ್ಯನೇ ಇಲ್ಲ. ಯಾಕಂದರೆ ಅಗ್ರಸ್ಥಾನದಲ್ಲಿರುವ ತಂಡ ಅಂದರೆ ಭಾರತ ಸ್ನೇಹಿತರೆ. ಬ್ಯಾಟಿಂಗ್ ಅಂತ ಬಂದರೆ ಭಾರತದಲ್ಲಿ ಸೆಂಚುರಿ ಸಿಡಿಸುವಂಥ ಪ್ರಮುಖ ಆಟಗಾರರಂತೂ ಕಂಡು ಬಂದಿದ್ದಾರೆ. ಭಾರತ ಈಗಾಗಲೇ ಸರಣಿ ಒಟ್ಟು 53 ವರ್ಷಗಳಲ್ಲಿ ಭಾರತ ಗಳಿಸಿರುವ ಶತಕ 319 ಶತಕ ದಾಖಲಾಗಿದೆ ಫ್ರೆಂಡ್ಸ್.
ಆಸ್ಟ್ರೇಲಿಯಾ ಎರಡನೇ ಸ್ಥಾನದಲ್ಲಿರುವ ಆಸ್ಟ್ರೇಲಿಯಾ 69 ಭಾರತಕ್ಕಿಂತ 69 ಶತಕ ಹಿನ್ನಡೆ ಒಂದು 6 ವಿಶ್ವಕಪ್ ಗೆದ್ದಿರುವ ಆಸ್ಟ್ರೇಲಿಯಾ ಪರ 250 ಶತಕಗಳು ದಾಖಲಾಗಿದೆ. ಮೂರನೇ ಸ್ಥಾನದಲ್ಲಿ ಪಾಕಿಸ್ತಾನ 223 ಶತಕ, ದಕ್ಷಿಣ ಆಫ್ರಿಕಾ 209, ವೆಸ್ಟ್ ಇಂಡೀಸ್ 201, ಇಂಗ್ಲೆಂಡ್ 198, ಶ್ರೀಲಂಕಾ 194, ನ್ಯೂಜಿಲೆಂಡ್ 158 ತಂಡ 100ಕ್ಕೂ ಅಧಿಕ ಶತಕವನ್ನು ಹೊಂದಿರುವ ತಂಡ. ಆದರೆ ಭಾರತದ ವಿಷಯಕ್ಕೆ ಬಂದರೆ ವಿರಾಟ್ ಕೊಹ್ಲಿ ಅವರು ಒಬ್ಬರೇ ಈ ಕಿಂಗ್ ಅಂತ ಏನು ಗುರುತಿಸ್ಕೊಂಡಿದ್ದಾರೋ ಅವರೊಬ್ಬರೇ 50 ಶತಕಗಳನ್ನು ದಾಖಲಿಸಿದಂಥ ಏಕೈಕ ಆಟಗಾರ. ಹಾಗೆ ನಮ್ಮ ಭಾರತದ ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್ ಅವರು 49 ಶತಕ ಸಿಡಿಸಿ ಎರಡನೇ ಸ್ಥಾನದಲ್ಲಿದ್ದರೆ, ರೋಹಿತ್ ಶರ್ಮಾ 31 ಶತಕ ಸಿಡಿಸುವ ಮೂಲಕ ಅಗ್ರ 3 ಸ್ಥಾನವನ್ನು ನಮ್ಮ ಭಾರತದವರೇ ಪಡ್ಕೊಂಡಿದ್ದಾರೆ. ಇನ್ನು ಆಸ್ಟ್ರೇಲಿಯಾ ವಿಷಯಕ್ಕೆ ಬಂದರೆ ರಿಕ್ಕಿ ಪಾಂಟಿಂಗ್ 30 ಶತಕ ಸಿಡಿಸುವ ಮೂಲಕ ಆಸ್ಟ್ರೇಲಿಯಾದ ಪರ ಗರಿಷ್ಠ ಶತಕ ಸಿಡಿಸಿದ ಬ್ಯಾಟರ್ ಎನಿಸಿಕೊಂಡಿದ್ದರೆ, ಆಯಾ ದೇಶದ ಪರ ಗರಿಷ್ಠ ಶತಕ ಸಿಡಿಸಿದರ ಪಟ್ಟಿಯಲ್ಲಿ ಪಾಕಿಸ್ತಾನದ ಸಾಯಿದ್ ಅನ್ವರ್ 20 ಶತಕ, ದಕ್ಷಿಣ ಆಫ್ರಿಕಾದ ಹಸೀಮ್ ಆಮ್ಲಾ 27, ವೆಸ್ಟ್ ಇಂಡೀಸ್ನ ಕ್ರಿಸ್ ಗೇಲ್ 25, ಇಂಗ್ಲೆಂಡ್ ಪರ ಜೋ ರೂಟ್ 16, ಶ್ರೀಲಂಕಾದ ಸನತ್ ಜಯಸೂರ್ಯ 28 ಹಾಗೂ ನ್ಯೂಜಿಲೆಂಡ್ನ ರಾಸ್ ಟೇಲರ್ 21 ಶತಕ ಗಳಿಸಿ ಅವರವರ ತಂಡಕ್ಕೆ ತುಂಬ ಕೊಡುಗೆಯನ್ನು ನೀಡಿದ್ದಾರೆ ಫ್ರೆಂಡ್ಸ್. ಭಾರತದ ವಿರಾಟ್ ಕೊಹ್ಲಿ ಮೊದಲ ಪಂದ್ಯದಲ್ಲಿ 12 ರನ್ನಿಂದ ಶುರು ಮಾಡಿ 50 ಶತಕ ಸಿಡಿಸಿದ್ದಾರೆ ಅಂದರೆ ಫ್ರೆಂಡ್ಸ್, ಅವರ ಆಟ ಯಾವ ಥರ ಇರುತ್ತೆ ಅಂತ ನಿಮಗೆ ಗೊತ್ತಿದೆ. ಅಷ್ಟೇ ಅಲ್ಲದೆ ಸುಮ್ಮನೆ ಎಲ್ಲ ಹೇಳೋದು, Virat Kohli king Kohli, run mission ಎಲ್ಲದನ್ನೂ ಹೇಳ್ತಾ ಇರೋದು ಅದಕ್ಕೆ ಫ್ರೆಂಡ್ಸ್. ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ನನ್ನ ಚಾನಲನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಹಾಗೆ ಶೇರ್ ಮಾಡಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಕೂಡ ನಿಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ಸನ್ನು ಹಾಕಿ. ಯಾವ ತಂಡ ನಿಮಗಿಷ್ಟ, ಯಾವ ಆಟಗಾರ ಎಷ್ಟು ಸೆಂಚುರಿ ಹೊಡೆದಿದೆ ಅಂತ ಖುಷಿ ಪಡ್ತೀರಾ, ಹಾಗೆ ನಿಮಗೆ ಯಾವ ಆಟಗಾರ ಇಷ್ಟ ಅಂತ ಕೂಡ ಕಮೆಂಟ್ಸ್ ಹಾಕಿ. ಓಕೆ ಫ್ರೆಂಡ್ಸ್, thank you, ಧನ್ಯವಾದಗಳು.